ದೇವ ನಿಮ್ಮ ಭಕ್ತರ ಮಹಿಮಾ ಹೇಳಿದರೆ ವಂದನವಿಲ್ಲ.
ಹೇಳಿದರೆ ಒಂದಳವಿಲ್ಲ.
ದೇವ ನಿಮ್ಮ ಭಕ್ತರ ಮಹಿಮಾ ಹೇಳಿದರೆ ವಂದನವಿಲ್ಲ.
ದೇವ ನಿಮ್ಮ ಭಕ್ತರ ಮಹಿಮಾ ಹೇಳಿದರೆ ಒಂದಳವಿಲ್ಲ.
ಹೇಳಿದರೆ ವಂದನವಿಲ್ಲ.
ಹೇಳಿದರೆ ಒಂದಳವಿಲ್ಲ.
ಹೊರಳಿದ ಬಸವನ ಪ್ರಾಣ ಪಡೆದರ ಹೊರಳಿ ಬೆತ್ತ ಬೆಳೆದವನೊಬ್ಬ.
ಉಳಿದ ಬಸವನ ಪ್ರಾಣ ಪಡೆದರೆ ಹುಳಿ ಬೆತ್ತಿ ಬೆಳೆದವನೊಬ್ಬ.
ಹೊರಳಿದ ಬಸವನ ಪ್ರಾಣ ಪಡೆದರ ಹೊರಳಿ ಬೆತ್ತಿ ಬೆಳೆದವನೊಬ್ಬ.
ಉಳಿದ ಬಸವನ ಪ್ರಾಣ ಪಡೆದರೆ ಹುಳಿ ಬೆತ್ತಿ ಬೆಳೆದವನೊಬ್ಬ.
ಹೊರಳಿ ಬೆತ್ತ ಬೆಳೆದವನೊಬ್ಬ, ಹರಳ ಬೆತ್ತ ಬೆಳೆದವನೊಬ್ಬ.
ಹುಳಿ ಬೆತ್ತಿ ಬೆಳೆದವನೊಬ್ಬ.
ಹೊರಳಿ ಬೆತ್ತ ಬೆಳೆದವನೊಬ್ಬ, ಹರಳ ಬೆತ್ತ ಬೆಳೆದವನೊಬ್ಬ.
ಹುಳಿ ಬಿತ್ತಿ ಬೆಳೆದವನೊಬ್ಬ. ಹರಳ ಬಿತ್ತಿ ಬೆಳೆದವನೊಬ್ಬ.
ಹರಳ ಬೆತ್ತ ಬೆಳೆದವನೊಬ್ಬ.
ಹರಳ ಬಿತ್ತಿ ಬೆಳೆದವನೊಬ್ಬ.
ಹರಳ ಬೆತ್ತ ಕಲಿಕೆ ಆತಯ್ಯನವರು ಕಲವಿಗದೊಳಗಿನ ಸೂಜಿಗಳು.
ಹರಳ ಬಿತ್ತಿ ಬೆಳೆದವನೊಬ್ಬ.
ಹರಳ ಬೆತ್ತ ಕಲಿಕೆ ಆತಯ್ಯನವರು ಕಲವಿಗದೊಳಗಿನ ಸೂಜಿಗಳು.
ಹರಳ ಬಿತ್ತಿ ಗಳಿಕೆ ಆತಯ್ಯನವರು ಹರಿಯುವ ದೊಳಕಿನ ಸೂಜಿಗಳು.
ಬಿತ್ತಲಾದ ಗೋಧಿಯ ಬೀಜ ಮತ್ತೆ ಜಂಗಮ ಎಡೆ ಮಾಡಿ.
ಜಂಗಮ ಎಡೆ ಮಾಡಿ.
ಬಿತ್ತಲಾದ ಗೋಧಿಯ ಬೀಜ ಮತ್ತೆ ಜಂಗಮ ಎಡೆ ಮಾಡಿ.
ಜಂಗಮ ಎಡೆ ಮಾಡಿ.
ಮತ್ತೆ ಜಂಗಮ ಎಡೆ ಮಾಡಿ.
ಮತ್ತೆ ಜಂಗಮ ಎಡೆ ಮಾಡಿ.
ಬಿತ್ತಲದ ವಿರಾಲ್ ಬ್ರಹ್ಮ ಸತ್ಕುಲ ಪಾಲಕ ಶರಣಯ್ಯ.
ಶರಣಯ್ಯ.
ನಿನಗೆ ಸಹ ಕಾರ್ತಿಕ್ ಕಾರ್ತಿಕ್ ಹೋಗ ಅನ್ಸಿತ್ತಲ್ಲ.
ವಿರಾಲ್ ಬ್ರಹ್ಮ ಸತ್ಕುಲ ಪಾಲಕ ಶರಣಯ್ಯ.
ನಿಂದೇನ್ ತಪ್ಪಿಲ್ಲ ಅದ್ರೊಳಗ.
ಸತ್ಯವಂತರು ನಿಷ್ಠವಂತರು ಸುತ್ತಿ ಬಂದರು ಶ್ರೀಗಿರಿಯ.
ಸತ್ಯವಂತರು ನಿತ್ಯವಂತರು ಸುತ್ತಿ ಬಂದರು.
ಇದ್ರ ವಿಡಿಯೋ ಮಾಡ್ತಾ ಆಕೆ ಯಾವ ಕೊಟ್ಟಿದ್ದ ಅವ ವಿಡಿಯೋ ವಿಡಿಯೋ ಮಾಡ್ಕೋತನಪ.
ಸತ್ಯವಂತರು ನಿಷ್ಠವಂತರು ಸುತ್ತಿ ಬಂದರು ಶ್ರೀಗಿರಿಯ.
ಅವ್ನಿಗೆ ಬೈದ್ ಬಿಟ್ಟಾತ, ಹೊಡ್ದಾತ್ ಮುಂಡಿಗೆ ನನ್ ಕಾಕ.
ಸುತ್ತಿ ಬಂದರು ಶ್ರೀಗಿರಿಯ.
ಸುತ್ತಿ ಬಂದರು ಶ್ರೀಗಿರಿಯ.
ಸುತ್ತಿ ಬಂದರು ಶ್ರೀಗಿರಿಯ.
ಶಿವ ಶಿವ ಗುರುವೇ ನೀ ಗತಿ ಅಂದರ ಬಂದೆವು ನಿರಾಳ ಸಂಗೈಗೆ.
ಶಿವ ಶಿವ ಗುರುವೇ ನೀಗತಿ ಎಂದರು ಬಂದೆವು ನಿರಾಳ ಸಂಗೈಗೆ.
ಶಿವ ಶಿವ ಗುರುವೇ ನೀ ಗತಿ ಅಂದರ ಬಂದೆವು ನಿರಾಳ ಸಂಗೈಗೆ.
ಶಿವ ಶಿವ ಗುರುವೇ ನೀಗತಿ ಎಂದರು ಬಂದೆವು ನಿರಾಳ ಸಂಗೈಗೆ.
ಏ ಪರ್ವತಕ ಹೋದೇನೆಂದು ಹೋಗಳ ಮೋಗಳ ಉರಳೆಂದು.
ಪರ್ವತಗಳ ಹೋದೇನೆಂದು ಹೂಗಳ ಹೂಗಳ ಉರುಳೆಂದು.
ಏ ಪರ್ವತಕ ಹೋದೇನೆಂದು ಹೋಗಳ ಮೋಗಳ ಉರಳೆಂದು.
ಪರ್ವತಗಳ ಹೋದೇನೆಂದು ಹೂಗಳ ಹೂಗಳ ಉರುಳೆಂದು.
ಏ ಹೋಗಳ ಮೋಗಳ ಉರಳೆಂದು.
ಹೂಗಳ ಹೂಗಳ ಉರುಳೆಂದು.
ಏ ಹೊರಳಿ ತೀರದ ಸಿದ್ದಾಪುರಕ ಹೊರಳಿ ಬಂದೆವು ಮಲ್ಲಯ್ಯ.
ಹೊರಳಿ ಬಂದೆವು ಮಲ್ಲಯ್ಯ.
ಏ ಹೊರಳಿ ತೀರದ ಸಿದ್ದಾಪುರಕ ಹೊರಳಿ ಬಂದೆವು ಮಲ್ಲಯ್ಯ.
ಹೊರಳಿ ಬಂದೆವು ಮಲ್ಲಯ್ಯ.
ಏ ಸಿದ್ದಾಪುರದ ಶೀಲವಂತರು ಬುದ್ಧಿವುಳ್ಳ ಸಾಮಾನ್ಯರು.
ಸಾಮಾನ್ಯರು.
ಏ ಸಿದ್ದಾಪುರದ ಶೀಲವಂತರು ಬುದ್ಧಿ ಉಳ್ಳ ಸಾಮಾನ್ಯರು.
ಏ ಬಿಜಾಪುರ ಶೀಲವಂತರು, ಗ್ರಾಮದ ಸಾಮಾನ್ಯರು.
ಬುದ್ಧಿ ಉಳ್ಳ ಸಾಮಾನ್ಯರು.
ಏ ಬುದ್ಧಿ ಉಳಿದ ಸಾಮಾನ್ಯರು.
ಏ ಇದ್ದಲ್ಲಿಗೆ ಚನ್ನಬಸವನ ಬಂದರ ನುಗ್ಗಾಗಿತು ಕಾಯದ ಕರ್ಮ.
ಇಂದಲ್ಲಿಗೆ ತಗದ ಬಸವನ ಬರುವ ನುಗ್ಗಾಯಿತು ಕಾಯದ ಕರ್ಮ.
ಏ ಇದ್ದಲ್ಲಿಗೆ ಚನ್ನಬಸವನ ಬಂದರ ನುಗ್ಗಾಗಿತು ಕಾಯದ ಕರ್ಮ.
ಇಂದಲ್ಲಿಗೆ ಚನ್ನಬಸವನ ಬಂದರು ನುಗ್ಗಾಯಿತು ಕಾಯದ ಕರ್ಮ.
ಏ ಮೇಲಗಿರಿ ಶಿಖರದ ಒಡೆಯ ಕೋಲು ಕಡದು ಕೈಯಲ್ಲಿ ಕೊಟ್ಟ.
ಮೇಲು ಕೊಡದು
ಏ ಮೇಲಗಿರಿ ಶಿಖರದ ಒಡೆಯ ಕೋಲು ಕಡದು ಕೈಯಲ್ಲಿ ಕೊಟ್ಟ.
ಮೇಲಗಿರಿ ಚಿಕ್ಕನ ಒಡೆಯ ಕೈಯಲ್ಲಿ ಕೈಯಲ್ಲಿ ಕೊಟ್ಟ.
ಏ ಕೋಲು ಕಡದು ಕೈಯಲ್ಲಿ ಕೊಟ್ಟ.
ಕೋಲು ಕಡದು ಕೈಯಲ್ಲಿ ಕೊಟ್ಟ.
ಏ ಕಾಲು ಜಾರಿತು ಕೋಲು ಮುರಿತು ಬಿಂದಿಗೆ ಬಡಿತು ಮಲ್ಲಯ್ಯ.
ಯಾರ್ದದು?
ಕಾಲು ಜಾರಿತು ಕೋಲು ಮುರಿತು ಬಿಂದಿಗೆ ಹೊಡಿತು ಮಲ್ಲಯ್ಯ.
ಏ ಕಾಲು ಜಾರಿತು ಕೋಲು ಮುರಿತು ಬಿಂದಿಗೆ ಬಡಿತು ಮಲ್ಲಯ್ಯ.
ವಿಡಿಯೋ ಬಂದಾಕತ್ತಂದಿ ಇಲ್ಲ, ಮೂರ್ ನಿಮಿಷ ಮಾಡಾಕತ್ತೇನಿ.
ಕಾಲು ಜಾರಿತು ಕೋಲು ಮುರಿತು ಬಿಂದಿಗೆ ಹೊಡಿತು ಮಲ್ಲಯ್ಯ.
ಬಂದ್ ಮಾಡ, ಬಂದ್ ಮಾಡ. ನಾಲ್ಕು ನಿಮಿಷ ವಿಡಿಯೋ ಬರಲ್ಲ ಅದ್ರಾಗ ಸಣ್ಣ ಸಣ್ಣ.
ಬಿಂದಿಗೆ ಒಡೆದು.